ಎರಡನೇ ಪ್ರಶ್ನೆ ಎಲ್ಲ ಎಲ್ಲ ಐತಾ ಅದು? ಎಲ್ಲರ ಬುಕ್ ಎಲ್ಲ ಐತಾ ಪ್ರಶ್ನೆ ಅದು? ಹಳೆ ಬುಕ್ ಅಂತ ಹೇಳಿದ್ರಲ್ಲ, ಯಾರ ಬುಕ್ ಎಲ್ಲ ಐತೆ ನೋಡ್ರಿ. ಅನಾಲಜಿ ನಂಬರ್ಸ್ ಅಂತ ಇರ್ತದೆ, ಹಳೆ ಬುಕ್ಕಲ್ಲಿ ಇರುತ್ತೆ, ತಕೊಳ್ಳಿ. ನಾ ಬಂದ ಅರ್ಧ ಗಂಟೆ ಆಯ್ತು, ಈಗ ಹುಡುಕ್ತಾಳೆ. ಹಾ, ಐವತ್ತಾರು.
ಐವತ್ತಾರು ನೂರ ಇಪ್ಪತ್ತೊಂದು ಎಪ್ಪತ್ತೈದು.
ಎಪ್ಪತ್ತೈದ
ಹಾಂ ಸರ್.
ಪ್ರಶ್ನೆನಾ? ಇದನ್ನ ಹೆಂಗ್ ಮಾಡೋದು? ಇದನ್ನ ಹೆಂಗ್ ಮಾಡೋದು ಯೋಚನೆ ಮಾಡಿ. ಯಾರನ್ನ ಐಡಿಯಾ ಇದೆಯಾ ಹೆಂಗ್ ಮಾಡೋದಂತ? ಗೊತ್ತಾಯ್ತಾ ಯಾರಿಗಾದ್ರು? ಇದು ಎ ಬಿ ಸಿ ಡಿ ಹೇಳಿ ನೋಡೋಣ.
ಎ.
ಹಾ,
ನೂರ ನಲ್ವತ್ನಾಲ್ಕು.
ನೂರ ನಲವತ್ನಾಲ್ಕ.
ಹಾಂ ಸರ್. ನೂರ ಐವತ್ತೆರಡು.
ಹ್ಮ್.
ನೂರ ಎಂಬತ್ತೊಂಬತ್ತು.
ನೂರ
ಎಂಬತ್ತೊಂಬತ್ತು.
ಹಾ.
ಹಾಕೊಂತಲ್ಲ ನೋಡಿ ಇಲ್ಲಿ ಹೆಂಗ್ ಮಾಡೋದಂತ ನಾನು ತಲೆ ಕೆಡಿಸ್ಕೊಂತ ಇದ್ದೀನಿ. ಬರ್ಕೊಂಬರಲ್ಲ ನಾನು ಅಲ್ಲಿಂದ, ಹೆಂಗ್ ಹೆಂಗ್ ಮಾಡೋದಂತ ಬರ್ಕೊಂಬಂದು ಸುಮ್ಮನೆ ಹೆಂಗೆ ಹೇಳಿ ಹೋಗ್ಬಿಡ್ಲಾ? ಆಗ ಈಸಿ ಆಗುತ್ತೆ, ನನಗೂ ಈಸಿ ಆಗ್ಬಿಡ್ತದೆ. ಒಂದು ಗಂಟೆಗೆ ಇಪ್ಪತ್ತು ಲೆಕ್ಕ ಮಾಡ್ಬೋದು, ಇಪ್ಪತ್ತು ಲೆಕ್ಕ ಮಾಡಿದ್ರೆ ಬರ್ಕೊಂಡ್ಬಿಟ್ಟು ನೆಕ್ಸ್ಟ್ ಮನೆಗೆ ಹೋಗಿ ಒಂದಾಗಿಂದ ಹೇಳ್ತೇನೆ, ಮತ್ತೆ ಮಾತಾಡ್ತೇನೆ. ಹಾ, ಈ ತರ ಮೆಥಡ್ ಇದೆ ಆ ಲೆಕ್ಕ. ಎಷ್ಟಿದು? ಈ ತರ ಲೆಕ್ಕ ಇರೋದದು. ಮೂವತ್ಮೂರು ಒಂಬತ್ತು ನಲವತ್ನಾಲ್ಕು ಪ್ರಶ್ನೆ ಹಿಂಗಿದೆ ಲೆಕ್ಕ. ಹಿಂಗ್ ಬಿಡಿಸ್ಬೇಕು. ನಾವು ಆಗ್ಲೇ ಮಾಡಿದ್ದು ಬೇರೆ ತರ, ಆಗ ಏನೋ ಡಿವೈಡೆಡ್ ಬೈ ಇತ್ತು, ತಲೆ ಓಡಿಸಿ ಏನೋ ಮಾಡಿದ್ವಿ. ಈ ಪ್ರಶ್ನೆ ಹಿಂಗ್ ಕೊಟ್ಟಿದ್ದಾನೆ, ಐವತ್ತಾರು ನೂರ ಇಪ್ಪತ್ತೊಂದು ಎಪ್ಪತ್ತೈದು ಪ್ರಶ್ನೆ. ಯಾರನ್ನ ಒಬ್ರು ಇದ್ದಾರಾ ತಲೆ ಓಡಿಸೋ? ಏನಾಗಿದೆ, ನಿದ್ದೆ ಮಾಡ್ತಾ ಇದ್ದೇನೆ? ಮತ್ ಮಾಡು ಈ ಸರಿ, ಯಾಕೆ ಡಲ್ ಆಗ್ಬಿಟ್ಟಿದೆ? ಏನೇನು ನೋಡ್ತಾ ಇದೆ? ಗೋಡೆ ಬರ್ಕೊಂಡು ಹಂಗೆ ತೆಲ್ದಿನ ಕೊಡ್ಲ ಒಂದು ಕುತ್ಕೊಂಡಂಟಿಗೆ ಏನೆಲ್ಲ ಗೋಡೆಯಲ್ಲಿ ಹತ್ರ ಇರೋನು ನೀನೇ, ಬೇರೆ ಭಾಷೆ ಇರ್ಲಿಲ್ಲ. ಅಲ್ಲಿ ಹೊರ್ಕೊಂಡು ಆರಾಮಾಗಿದೆಯಾ? ಆಗ್ತಾರೆ, ತಿಂದು ಮಕ್ಕೊಂಬಿಡ. ನೆಕ್ಸ್ಟ್ ಏನಾರು ಐಡಿಯಾ ಬರ್ತಾ ಇದ್ದಾ? ಹ್ಮ್ ಏನು ಬರ್ತಾ ಇಲ್ಲ. ಅದೇನು ಬರೋದಿಲ್ಲ, ಯಾಕಂದ್ರೆ ನೀವು ತಲೆ ಕೆಲಸ ಕೊಡಲ್ಲ. ಈಗ ಬಿಟ್ರೆ ಒಂದ್ ಗಂಟೆ ಎಲ್ಲ ಹೋಗು ಅಂತ ಸದ್ಯ ಮಾಡುತ್ತೆ. ಎಷ್ಟಿದೆ ಇದು? ಐವತ್ತಾರು. ಐದು ಪ್ಲಸ್ ಆರು ಎಷ್ಟು?
ಹನ್ನೊಂದು.
ಹನ್ನೊಂದು ಸ್ಕ್ವೇರ್ ಎಷ್ಟು?
ಮೂವತ್ಮೂರು ಸರ್.
ಮೂವತ್ಮೂರ.
ಹನ್ನೊಂದು ಸರ್. ನೂರ
ಇದೆಷ್ಟು?
ನಾಲ್ಕು ಸರ್.
ಇದೆಷ್ಟು?
ಆರು sir.
Four to the power of two, four to the power of two, ಆರ. ಹಂಗಾದ್ರೆ ಇದಕ್ಕೂ ಇದಕ್ಕೇನು ವ್ಯತ್ಯಾಸ?
ಅರ್ಧ ಸರ್.
ಏನು ವ್ಯತ್ಯಾಸ ಇದಕ್ಕೆ?
ಸರ್, ಅಲ್ಲಿ ಮೇಲೆ ಗುಣಾಕಾರ.
ಇದೇನು ಇದೇನು
ಅರ್ಧ ಸರ್. ಸರ್, ಮೇಲೆ ಗುಣಾಕಾರ.
ಎಲ್ಲದು ಸರಿ ನೋಡಲ್ಲ, ಸುಮ್ಮನೆ ಏನೇನೋ ಹೇಳೋದಲ್ಲ, ಏನೋ ಹೇಳ್ತಾನೆ ಕೇಳು. ಮಾಡ. ಒಬ್ರಿಗಿನೊಬ್ರು ಇದರಲ್ಲಿ ಚಾಲೆಂಜ್ ಮಾಡಬೇಕು, ತಿನ್ನೋದ್ರಲ್ಲಿ ಆಮೇಲೆ ಮಾತ್ರದ್ರಲ್ಲ. ಅವ್ನು ಒಂದ್ ಲೆಕ್ಕ ಮಾಡಿದ್ರೆ ಎರಡು ಲೆಕ್ಕ ಮಾಡ್ಬೇಕು, ಗೊತ್ತಾಯ್ತಾ? ಸರಿ ಬಿಡಿರಿ ಅವನಿಗೆ ಒಂದು ಚಪ್ಪಾಳೆ, ಖುಷಿಯಾಗಿ ಹುಡುಗ.
ಬೇರೆಯವರೆಲ್ಲ ಹಂಗೆ ಚಪ್ಪಾಳೆ ಹೊಡ್ಕೊಂಡು ನೆಕ್ಸ್ಟ್ ಮಿನಿಸ್ಟರ್ಗಳು ಒಂದು ನೂರು ರೂಪಾಯಿ ಕೊಟ್ಟು ಬಿರಿಯಾನಿ ಕೊಡ್ತಾರೆ, ಚಪ್ಪಾಳೆ ಹೊಡ್ಕೊಂಡು ಅವ್ರು ಗೆಲ್ಲಿಸ್ರಿ, ಅವ್ರು ನಿಮಗೆ ನಾಮ ಹಾಕ್ತಾರೆ, ನೀವು ಹಂಗೆ ಮಿಡ್ಲ್ ಕ್ಲಾಸಲ್ಲಿ ಇಲ್ಲಾಂದ್ರೆ ಕಸ ಹೊಡೆಯೋ ಕೆಲಸಲ್ಲೇ ಇರಿ. ಇದಾಯ್ತಾ? ಕಲಿಬೇಡ್ರಿ. ನಾನು ಅಂತ ನಾನು ಜಾಡ್ಸೋದೆ ಅಂತ ಅರ್ಥ ಗೊತ್ತಾಯ್ತಾ ಏನಂತೇಳಿ?
ಹಾಂ ಸರ್.
ನಾಲ್ಕು ಪ್ಲಸ್ ಎರಡು ಅಂದ್ರೆ ನಾವು ಇದನ್ನ ಕೂಡ್ಬೇಕು. ಇದು
ಗುಣಾಕಾರ.
ಪವರ್ ಆಫ್ ಟೂ ಅಂತ ಹೇಳಿದ್ರೆ ನಾನು ನಾಲ್ಕು ಇಂಟು ನಾಲ್ಕು ಬರೆಯೋಕೆ ಜಾಗ ಇಲ್ಲ ನನಗೆ, ನಾಲ್ಕು ನಾಲ್ಕು ಬರೆಯಕ್ಕೆ ಜಾಗ ಇಲ್ಲ, ಅದಕ್ಕೆ ನಾನೇನ್ ಮಾಡ್ತಾ ಇದ್ದೀನಿ, ಹಿಂಗ್ ಬರೀತೀನಿ. ನಾಲ್ಕು ಮೇಲೆ ನಾಲ್ಕು ಅಂದ್ರೆ ನಾಲ್ಕು ಇಂಟು ನಾಲ್ಕು ಇಂಟು ನಾಲ್ಕು ಇಂಟು ನಾಲ್ಕು, ನಾಲ್ಕು ನಾಲ್ಕಲೆ ಹದಿನಾರು, ಹದಿನಾರು ನಾಲ್ಕಲೆ ಅರವತ್ನಾಲ್ಕು, ಅರವತ್ನಾಲ್ಕು ನಾಲ್ಕಲೆ ನಾಲ್ಕು ನಾಲ್ಕಲೆ ಹದಿನಾರು, ದಶಕ ಒಂದು, ನಾಲ್ಕಲ್ಲಿ ಇಪ್ಪತ್ನಾಲ್ಕು ಒಂದು ಇಪ್ಪತ್ತೇಳು, ಇಪ್ಪತ್ತೈದಲ್ಲಿ ಇಪ್ಪತ್ತೇಳು, ಇನ್ನೂರ ಎಪ್ಪತ್ತಾರು. So four to the power of four ಅಂದ್ರೆ ಇನ್ನೂರ ಎಪ್ಪತ್ತಾರು. ಅದಕ್ಕೆ ಮಗ್ಗಿ ಕಲೀರಿ ಅಂತ ಹೇಳೋದು. ನಾನು ಕಲ್ತಿದ್ದು ಮೂವತ್ತೈದು ವರ್ಷ ಹಿಂದೆ, ಮೂವತ್ತು ವರ್ಷ ಆದ್ರೂ ನನಗೆ ನೆನಪಿದೆ. ಯಾಕೆ ನೆನಪಿದೆ ಅಂದ್ರೆ ನನಗೆ ಇತ್ತು ಭಯ, ನೆಕ್ಸ್ಟ್ ಏನಾಗುತ್ತೋ, ನಮಗೆ ಕೆಲಸ ಸಿಗುತ್ತೋ ಇಲ್ಲೋ. ನನ್ ನಾವು ಓದ್ಬೇಕಾದ್ರೆ ಆ ಥರ ಇತ್ತು ಪೊಸಿಷನ್. ನಾನು ಇಂಜಿನಿಯರಿಂಗ್ ಮಾಡಿದಾಗ ನಾಲ್ಕು ಜನ ಕೆಲಸ ಸಿಕ್ಬಿಟ್ರು ನನಗೆ ಭಯ ಸ್ಟಾರ್ಟ್ ಆಗಿತ್ತು. ಅವ್ರಿಗೆಲ್ಲ ಕೆಲಸ ಸಿಕ್ಕಿದ್ದು ನನಗೆ ಯಾವಾಗ ಸಿಗುತ್ತೆ, ಅವ್ರಿಗಿನ್ನ ಒಳ್ಳೆ ಕೆಲಸ ನನಗೆ ಸಿಕ್ತು, ಯಾಕಂದ್ರೆ ನನ್ನ ಹತ್ರ ನಾಲೆಜ್ ಇತ್ತು. ಅವ್ರು ನೋಡ್ತಾರೆ, ಯಾರು ಕರೀತಾ ಇದ್ದಾರಾ ಅಲ್ಲಿ ಹೇಳ್ತಾ ಇದ್ದೀನಿ, ಹೊರಗಡೆ ನೋಡಿ ಅದೇ ಬರ್ಕೊಂಬಿಟ್ರು ಡೈರಿಯಲ್ಲಿ ಹೋಗಿ ನೀವು ಯಾರು ಉದ್ಧಾರ ಆಗಲ್ಲ ಅಂತ. ನಾನು ಇಲ್ಲಿ ಹೇಳ್ತಾ ಇದ್ದೀನಿ, ಅವಳು ಆ ಕಡೆ ನೋಡ್ತಾಳೆ, ಅವನೇನೋ ಮಾಡ್ತಾನೆ, ಹಿಂದೆ ನೋಡ್ತಾ ಇರ್ತಾಳೆ. ಇಲ್ಲೇನ್ ಮಾಡಿದೆ ಹೇಳು, ಇಲ್ಲಿ ಎಕ್ಸ್ಪ್ಲೇನ್ ಮಾಡು ನೀನೆ. ಬಾ ಜಲ್ದಿ ಬಾ, ಟೈಮ್ ಇಲ್ಲ, ಲೆಕ್ಕ ಮಾಡ್ಬೇಕೇನ. ಹಿಂಗಂದ್ರೆ ಏನು, ಹಿಂಗಂದ್ರೆ ಏನು? ಇದು ಎಷ್ಟು ಬರುತ್ತೆ? Forty the power of four ಬರೀ ನಾಲ್ಕು ನೋಡ. ಅಂದ್ರೆ ಅಬ್ಸರ್ವ್ ಮಾಡಿದಾಳೆ, ಗೊತ್ತಾಯ್ತಾ? ನಾನು ನೋಡ್ಬೇಕಾದ್ರೆ ಆ ಕಡೆ ನೋಡಿದ್ದಾರೆ ಅಷ್ಟೇ.
ಅಲಾಟ್ ಇರಬೇಕು ಬಿಡು, ಅಷ್ಟು ಮಾಡಿದಿಲ್ಲ ಸಾಕು. ಅಲಾಟ್ ಇದೆ ಅಂತ ಗೊತ್ತಾಗ್ತದೆ ನನಗೆ. ಜಸ್ಟ್ ಚಿಕ್ಕ ವಿಷಯ ಬರೋ ಗೊತ್ತಾಗುತ್ತೆ ನೀವು ಎಲ್ಲಿದ್ರಿ, ಏನು ಮಾಡ್ತಾ ಇದ್ರಿ, ನಿಮ್ಮ ಮೈಂಡ್ ಎಲ್ಲಿತ್ತು ಅಂತ ಗೊತ್ತಾಗುತ್ತೆ ನನಗೆ. ಎಷ್ಟು ಮಾಡಿದ್ರೆ ಸಾಕು ಅಂದ್ರೆ ನಾನು ಮಾಡಿದ್ದನ್ನು ನೋಡಿದಾಳೆ ಅಂತ ಅರ್ಥ ಆಯ್ತಾ? ನಿಮ್ಮಂಥವ್ರಿಗೆ ನಾನು ದಿನಕ್ಕೆ ಮಿನಿಮಮ್ ಹತ್ತು ಜನ ಇಂಟರ್ವ್ಯೂ ಮಾಡ್ತೀನಿ ಪ್ರತಿದಿನ. ಎಷ್ಟು ಎಷ್ಟು ಜನ ನಾನು ಇಂಟರ್ವ್ಯೂ ಮಾಡಿರ್ತೀನಿ ಇಲ್ಲಿವರೆಗೆ. ಎರಡು ನಿಮಿಷ ಮಾತಾಡಿದ್ರೆ ಸಾಕು ನನ್ನ ಹತ್ರ, ನಿಮ್ಮ ಹಿಸ್ಟ್ರಿ ಹೇಳ್ತೀನಿ ನಾನು. ಎಷ್ಟು ಓದಿರ್ತೀರಾ, ಏನು ಓದ್ತೀರಾ, ಹೆಂಗೆ ಮಾಡ್ತೀರಾ ಅಂತ ಗೊತ್ತಾಯ್ತಲ್ವಾ? ಅದೆಲ್ಲರೂ ಹೆಂಗೆ ಸುಮ್ಮನೆ ಬಂದ್ಬಿಡಲ್ಲ, ಎಕ್ಸ್ಪೀರಿಯನ್ಸ್ ಬರ್ತದೆ. ಎಕ್ಸ್ಪೀರಿಯನ್ಸ್ ಬರ್ಬೇಕಂದ್ರೆ ಏನು ಮಾಡಬೇಕು? ಕೆಲಸ ಮಾಡಬೇಕು, ಕರೆಕ್ಟಾ? ಒಳ್ಳೆ ಅಡುಗೆ ಬರ್ಬೇಕಂದ್ರೆ ಏನು ಮಾಡಬೇಕು? ಒಳ್ಳೆ ಅಡುಗೆ ಮಾಡಿ ಬಡಿಸ್ಬೇಕು ಅಂದ್ರೆ ಏನು ಮಾಡಬೇಕು? ಕರೆಕ್ಟ್ ತಾನೆ? ಕಲ್ತು ಸುಮ್ಮನೆ ಆಗ್ಬಿಟ್ರೆ ಮರ್ತೋಗ್ಬಿಡ್ತದೆ. ಡೈಲಿ ಮಾಡ್ತಾ ಇರ್ಬೇಕು, ಅವಾಗ ಐಡಿಯಾ ಬರ್ತದೆ. ನಿನ್ನೆ ಹೆಂಗ್ ಮಾಡಿದ್ದೆ ಚೆನ್ನಾಗಿಲ್ಲ, ಇವತ್ತು ಹಿಂಗೆ ಮಾಡಿ ನೋಡೋಣ. ನಿನ್ನೆ ಬಟಾಣಿ ಹಾಕಿದ್ದೆ, ಇವತ್ತು ಸ್ವಲ್ಪ ಕಡಲೆ ಬೀಜ ಹಾಕೋಣ. ಅವಾಗ ಐಡಿಯಾ ಸ್ಟಾರ್ಟ್ ಆಗುತ್ತೆ ನಿಮ್ಗೆ. ಗೊತ್ತಾಯ್ತಲ್ವಾ? ಚಿತ್ರಾನ್ನ ಬರೇ ಕಡಲೆ ಬೀಜ ಹಾಕ್ಬೇಕಂತ ಏನಿಲ್ಲ, ಬಟಾಣಿನೂ ಹಾಕ್ಬೋದು, ಕರೆಕ್ಟಾ? ನೀವು ಹೆಂಗೆ ಐಡಿಯಾ ಮಾಡಿ ಮಾಡಿ ಮಾಡ್ತೀರಾ, ಹಂಗೆ ಮಾಡ್ತಾ ಹೋದಂಗೆಲ್ಲ ನಿಮ್ಮ ಊಟ ಡಿಫ್ರೆಂಟ್ ಆಗುತ್ತೆ, ಟೇಸ್ಟ್ ಡಿಫ್ರೆಂಟ್ ಆಗುತ್ತೆ. ಅದಕ್ಕೆ ಯಾರು ಕಾರಣಕರ್ತರಲ್ಲ, ಏನು ಮ್ಯಾಲಿಂದ ಉದುರಿರಲ್ಲ, ನಿಮ್ಮ ತಲೆಯಲ್ಲಿರೋ ಬುದ್ಧಿ. ಇವತ್ತೇನು ಮಾಡಿದ್ರಿ, ನಾಳೆ ಏನು ಮಾಡ್ತಾ ಇದ್ರಿ, ಇವತ್ತು ಎಣ್ಣೆಯಲ್ಲಿ ಮಾಡಿದ್ರಿ, ಸ್ವಲ್ಪ ತುಪ್ಪ ಇದೆ, ತುಪ್ಪದಲ್ಲಿ ಮಾಡಿ ನೋಡೋಣ ಅಂತ ಮಾಡಿದ್ರೆ ಹೆಂಗಿರುತ್ತೆ? ಡಿಫ್ರೆಂಟ್ ಇರುತ್ತೆ ಸ್ಟೇಟ್ ಟೇಸ್ಟ್, ಕರೆಕ್ಟ್ ಅಲ್ವಾ? ಹಂಗೆ ತಲೆ ಓಡಿಸ್ಬೇಕು. ಅಲ್ಲೆಲ್ಲ ಫುಟ್ಪಾತಲ್ಲೇ ಮಾರ್ತಾ ಇರೋದು ಇಪ್ಪತ್ತು ರೂಪಾಯಿ ತಂದು ತಿನ್ನೋದಲ್ಲ, ಮನೇಲಿ ಇರೋದನ್ನ ತಲೆ ಓಡಿಸಿ ಮಾಡಿದಾಗ ಆರೋಗ್ಯವಾಗಿ ಇರ್ತೀರಿ, ಹೆಲ್ತಿನೂ ಇರ್ತದೆ. ಆಮೇಲೆ ನಿಮಗೆ ಚಾಲೆಂಜ್ ಯಾರನ್ನ ಹಾಕಿದ್ರೆ ಸುಮ್ಮನೆ ಸೈಲೆಂಟ್ ಆಗಿದ್ದು ಆಮೇಲೆ ನೀವೇ ಮಾಡಿ ತೋರಿಸ್ಬೋದು, ನಿನಗೆ ಮಾಡಬರಲ್ಲ ನಾನು ಮಾಡ್ಬೋದು ತೋರಿಸ್ತೀನಿ ನೋಡೋಣ. ಆಗ ಅವರಿಗೆ ಶಾಕ್ ಆಗುತ್ತೆ, ಹುಡುಗ ಆಗಲಿ ಹುಡುಗಿ ಆಗಲಿ, ಏನು ಗೊತ್ತಿಲ್ಲ ಅನ್ಕೊಂಡಿದ್ದೆ ಇಷ್ಟೆಲ್ಲ ಗೊತ್ತಿದೆ ಅಂತ ನೆಕ್ಸ್ಟ್ ಅವ್ರ ಮಾತಾಡೋದಿಲ್ಲ ನಿಮ್ಮ ಹತ್ರ. ಜಗಳ ಮಾಡಿ ಬಾಯಿ ಮುಚ್ಚಿಸೋದಲ್ಲ, ಈ ಥರ ಮಾಡಿ ಬಾಯಿ ಮುಚ್ಚಿಸ್ಬೇಕು, ಗೊತ್ತಾಯ್ತಾ? ಲೆಕ್ಕದಲ್ಲೂ ಅಷ್ಟೇ, ನಾನು ಇಂಟರ್ನ್ಯಾಷನಲ್ ಸ್ಕೂಲು ಒಂದು ಲಕ್ಷ ನಾನು ಡೊನೇಷನ್ ಕಟ್ತೀನಿ ಅಂದಾಗ ಸುಮ್ಮನೆ ಇರಬೇಕು. ಹಿಂಗೊಂದು ಲೆಕ್ಕ ಹಾಕೊಡ್ಬೇಕು, ನೀನು ಮಾಡು ನೋಡೋಣ, ನಾನು ಗೌರ್ಮೆಂಟ್ ಸ್ಕೂಲ್ ನಾನು ಮಾಡಿ ತೋರಿಸ್ತೀನಿ ಅಂತ. ಅವ್ನು ಮಾಡಲ್ಲಲ್ಲ, ನೀನು ಮಾಡಿ ತೋರಿಸು. ಅವ್ನು ನೆಕ್ಸ್ಟ್ ನಿನ್ನ ಹತ್ರ ಮಾತಾಡೋದಿಲ್ಲ, ಮ್ಯಾಥ್ಸೇ ಮಾತಾಡಲ್ಲ. ಟ್ರೈ ಮಾಡಿರ್ಬೇಕಾದ್ರೆ ಒಂದ್ಸರಿ ಮ್ಯಾಥ್ಸ್ ವಿಷಯನೇ ಎತ್ತಲ್ಲ ನಿಮ್ಮ ಹತ್ರ. ಅವನು ಅವ್ನಿಗೆ ಗೊತ್ತಾಗ್ಬಿಡ್ತದೆ, ನೀವು ಮ್ಯಾಥ್ಸಲ್ಲಿ ಚುರುಕಿದೆ, ನನಗೆ ಗೊತ್ತಿಲ್ಲ, ಸುಮ್ಮನೆ ಯಾಕೆ ನನಗೆ ಅವಮರ್ಯಾದೆ ಆಗ್ಬೇಕು ಅಂತ ಅವ್ನು ಮಾತಾಡಲ್ಲ. ಇಂಟರ್ನ್ಯಾಷನಲ್ ಸ್ಕೂಲಲ್ಲಿ ಇದ್ರು. ಇದು ಮೆಥಡ್, ಬಾಯಿ ಮುಚ್ಚೋದು, ಹೊಡೆದಾಡೋದು, ಜಗಳ ಮಾಡೋದಲ್ಲ. ಅದು ತಲೆಯಿಂದವ್ರು ಮಾಡ್ತಾರೆ. ನಾಲೆಜ್ ಇರೋರು ಇದರಲ್ಲಿ ಉತ್ತರ ಕೊಡಬೇಕು, ಗೊತ್ತಾಯ್ತಾ? ಅರ್ಥ ಆಯ್ತೇನ್ರ? ಬಡ್ಕೊಂತೀರಾ, ಮಾತಾಡ್ದಂಗೆ ಮಾತಾಡಲ್ಲ. ಹಾ,
ಎಷ್ಟು ಸರ್ ಅದು? ನಾಲ್ಕು ಬರುತ್ತೆ, ನಾಲ್ಕು.
ಇದಾ ನಾಲ್ಕು ಸರಿ ಗುಣಿಸು.
ಹಾಂ ಸರ್. ಇನ್ನೂರ ಐವತ್ತಾರು ಬರ್ತದೆ ಸರ್.
ಹೌದಾ? ಅರವತ್ನಾಲ್ಕು ಇಂಟು ನಾಲ್ಕು, ನಾಲ್ಕು ನಾಲ್ಕಲೆ ಹದಿನಾರಾ, ದಸ್ಕ ಒಂದ, ನಾಲ್ಕಲ್ಲಿ ಇಪ್ಪತ್ನಾಲ್ಕು ಒಂದು ನೂರ ಐವತ್ತಾರು.
ಹ್ಞೂ ಸರ್.
ಅವನೇನ್ ಮಾಡಿದ ಗೊತ್ತಾ? ಹೇಳ್ತೀರ ಅವನೇನ್ ಮಾಡ್ದ ಅಂತ? ನಾನು ಹೇಳ್ತಾ ಇದ್ದೆ, ಕೇಳ್ತಾ ಕೇಳ್ತಾ ಲೆಕ್ಕ ಮಾಡಿದ ನಾನು. ನೀವೆಲ್ಲ ಟೈಮ್ ಪಾಸ್ ಮಾಡಿ ಆ ಕಡೆ ಈ ಕಡೆ ನೋಡ್ತಾ ಇದ್ದೀರ. ಅದಕ್ಕೆ ಅದು ಇನ್ನೂರ ಎಪ್ಪತ್ತಾರಲ್ಲ ಇನ್ನೂರ ಐವತ್ತಾರು ಅಂತ ಹೇಳಿದ್ದು. ಇಂಥ ಹುಡುಗರು ಬೇಕು ನನಗೆ. ಏನೇ ಮಾಡ್ತಾ ಇದ್ರು ಕುದುರೆ ಥರ ಇರ್ಬೇಕು ಫೋಕಸ್. ನಾನು ಏನು ಮಾಡ್ತಾ ಇದ್ದೀನಿ, ನಾನು ಎಲ್ಲಿದ್ದೀನಿ. ಬಾಗಿಲ ಹೊರಗಡೆ ಹೋದಾಗ ಎಗರಾಡ್ರಿ, ಕುಣೀರಿ, ಜಗಳ ಮಾಡ್ರಿ, ಏನಾರು ಬೇಡ, ನಾನೇ ಬೇಡ ಅನ್ನಲ್ಲ. ಅದು ಆಟ ಆಡೋ ಜಾಗ, ಇದು ಕಲಿಯೋ ಜಾಗ. ಅರ್ಥ ಆಯ್ತಾ ಹೇಳಿದ್ದು? ಹಾ, ಇದು ಇನ್ನೂರ ಎಪ್ಪತ್ತಾರಲ್ಲ ಇನ್ನೂರ ಐವತ್ತಾರು ಅಂದ್ರೆ ಅವ್ನು ಲೆಕ್ಕ ಮಾಡಿದಾನೆ, ಅವ್ನು ಬಂದಿದೆ, ಅನುಮಾನ ಬಂದಿದೆ, ಕೇಳ್ತಾ ಇದ್ದಾನೆ. ನಿಮ್ಗೆ ಅನುಮಾನ ಯಾವಾಗ ಬರಬೇಕು? ನೀವು ಮಾಡಿದಾಗ ನಿಮಗೆ ಗೊತ್ತಾಗುತ್ತೆ. ಕರೆಕ್ಟ್ ತಾನಾ? ಹಾ, ಅದನ್ನ ಮಾತ್ರ ಮಾಡ್ರಿ ಇನ್ಮೇಲೆ. ಐದು ಪ್ಲಸ್ ಆರು ಹನ್ನೊಂದು, ಹನ್ನೊಂದು ಸ್ಕ್ವೇರ್, ಹನ್ನೊಂದು ಸ್ಕ್ವೇರ್ ನಾವಿಲ್ಲಿ ಮಾಡ್ದಂಗೆ ಮಾಡೋಣ.
ಇಂಟು ಹನ್ನೊಂದು.
ಹಾ, ಏನ?
ಹನ್ನೊಂದು ಇಂಟು ಹನ್ನೊಂದು ಅಂತ ಹೇಳ್ತಿದ್ದೆ ಸರ್.
ಹಾ, ಹೆಂಗೆ? ಹನ್ನೊಂದು ಇಂಟು ಹನ್ನೊಂದು ನೂರ ಇಪ್ಪತ್ತೊಂದು ಬರ್ತದ? ಬರಲ್ಲ. ಬಾ ಮತ್ತೆ.
ಸರ್, ಬರುತ್ತೆ ಸರ್.
ಯಾರ ಬರುತ್ತೆ ಅಂದಿದ್ದು? ಬರ. ನಾನು ಪಕ್ಕದಲ್ಲಿ ಕುತ್ಕೊಂಡ್ರೆ ವೇಸ್ಟ್ ನೀವು. ಬರುತ್ತೆ ನೂರ ಇಪ್ಪತ್ತೊಂದು. ಅದಕ್ಕೆ ನಾನು ಇದನ್ನ ಹೇಳ್ಕೊಟ್ಟಿದ್ದು. ಬರಲ್ಲ ಅಂದ್ರೆ ನಾನು ಅದನ್ನೇ ಬರಿತಾ ಇದ್ದೆ. ನಿಮಗೆ ಅಷ್ಟು ಲಾಜಿಕ್ ಇಲ್ಲ, ನಾನೇನು ಬರಿತಾ ಇದ್ದೇನೆ, ನಾನು ಬರ್ದಿ ಸರಿ ಇದೆ ತಪ್ಪಿದೆ ಅಂತ. ಹೆಂಗ್ ಮಾಡಿದೆ ಹೇಳು, ಹೇಳ್ತಾ ನೋಡು.
ಒಂದೊಂದ್ಲಿ ಒಂದು ಸರ್,
ಈ ಕಡೆ ಬಾ, ಕಾಣಿಸ್ತಿಲ್ಲ. ಹ್ಮ್,
ಒಂದೊಂದ್ಲಿ ಒಂದು ಸರ್, ಒಂದೊಂದ್ಲಿ ಒಂದು ಸರ್, ಮತ್ತೆ ಒಂದೊಂದ್ಲಿ ಒಂದು, ಒಂದೊಂದ್ಲಿ ಒಂದು ಸರ್, ಹಂಗೆ ಕೆಳಗೆ ಕೂಡಿಸ್ಕೊಳ್ಳಿ.
ಇದಾದ್ರೂ ಬರುತ್ತಾ ಇಲ್ಲ? ಹಾ, ಕೊಡು.
ಅದು ಪ್ಲಸ್ ಹಾಕು.
ಎಂಟು.
ಅದು ಕನ್ಫ್ಯೂಷನ್ಗೆ ಅಂತ ಹಾಕೋಣದಷ್ಟೇ. ನಿನಗೆ ನಾಲೆಜ್ ಇದ್ರೆ ಅದು ಹಾಕೋಣ ಅವಶ್ಯಕತೆ ಇಲ್ಲ. ನಿನ್ ಕ್ಲಿಯರ್ ಆಗಿದೆಯಾ ಅಂದ್ರೆ, ಅನುಮಾನ ಇದ್ದಾಗ ಅದನ್ನ ಹಾಕೋಬೇಕು. ಯಾಕೆ ಹಾಕೋಬೇಕಂದ್ರೆ ನೀನು ಹನ್ನೊಂದನ್ನ ಹನ್ನೊಂದು ಬರ್ದ್ಬಿಟ್ರೆ ಆಮೇಲೆ ಬೇರೆ ಆಗ್ಬಿಡುತ್ತೆ, ಇಪ್ಪತ್ತೆರಡು ಆಗ್ಬಿಡುತ್ತೆ ಲೆಕ್ಕ, ನೂರ ಇಪ್ಪತ್ತೊಂದು ಆಗಲ್ಲ. ಇಲ್ಲಿ ಲೆಕ್ಕ ಇಷ್ಟೇ, ಇದನ್ನ ಮೊದಲು ಇದರಿಂದ ಗುಣಿಸು, ಆಮೇಲೆ ಇದರಿಂದ ಗುಣಿಸು, ಅಷ್ಟೇ. ಒಂದು ಹನ್ನೊಂದೇ ಹನ್ನೊಂದು, ಹನ್ನೊಂದು ಒಂದೇ ಹನ್ನೊಂದು, ಒಂದು ಒಂದಕ್ಕೊಂದು ಸೇರಿಸಿದ್ರೆ ಎರಡು, ಒಂದು, ನೂರ ಇಪ್ಪತ್ತೊಂದು, ನೂರ ಇಪ್ಪತ್ತೊಂದು ಬಂತು. ನಮ್ಮ ಫಸ್ಟ್ನೇ ಲೆಕ್ಕ ಇದ್ದಿದ್ದು ಡಿವೈಡೆಡ್ ಬೈ ಮೆಥಡ್. ಪ್ರಶ್ನೆ ಒಂದೇನೆ, ಕರೆಕ್ಟಾ? ಪ್ರಶ್ನೆ ಮೆಥಡ್ ಒಂದೇ. ಈ ತರ ಪ್ರಶ್ನೆ ಒಂದು ಕೊಟ್ಟೆ ಕೊಡ್ತಾರೆ. ಯಾವ್ದಾರ ಪ್ರಶ್ನೆ ಪತ್ರಿಕೆ ಬೇಕಾದ್ರೆ ನೋಡ್ರಿ. ಇಲ್ಲ ಐತೆ ನೋಡಿ, ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರು ಪ್ರಶ್ನೆ ಆರು ಆರು ಕೊಟ್ಟಿದ್ದಾರೆ ಆಲ್ರೆಡಿ. ಇಲ್ಲಿ ಬರ್ಕೋಡ ಬರ್ಕೋಡ ಆಮೇಲೆ. ಆಯ್ತಾ? ಇದನ್ನ ನಾನು ನಿಮ್ಗೆ ಆಲ್ರೆಡಿ ಹೇಳ್ಕೊಡ್ತೀನಿ, ಈಗ ಕೊಟ್ಟಿದ್ದೀನಿ, ಇನ್ನೊಂದ್ಸರಿ ಹೇಳ್ಕೊಡ್ತೀನಿ, ಇದು ಮರ್ತೋಗಿರ್ತೀರ ಹಾಗೆ. ನಂಬರ್ಸ್ ಅರ್ಥ ಆಯ್ತಾ? ಐದು ಪ್ಲಸ್ ಆರು ಹನ್ನೊಂದು ಸ್ಕ್ವೇರ್ ಅಂದಮೇಲೆ ಇದು ಬಂದ್ಮೇಲೆ ಇದು ನಮಗೆ ಬರಬೇಕು. ಇದನ್ನ ನಾವ್ ಹೆಂಗ್ ಮಾಡೋದು?
ಸರ್ ನಾನು ಮಾಡ್ತೀನಿ.
ಬರ ನಾಗರಾಜ ರೆಡಿ ಆಗ್ಬಿಟ್ಟ. ಚಾರ್ಜ್ ಆಗಿದ್ದ ಇಲ್ಲ ಸರ್? ಚಾರ್ಜ್ ಆಗಿಲ್ಲ. ಹಾ ಮಾಡ,
ಹನ್ನೆರಡು ಆಗುತ್ತೆ.
ನನಗೆ ಗೊತ್ತಿಲ್ಲ, ನೀವು ಬರ್ಕೊಂತ ಹೋಗಿ ಮಾಡು. ಇಲ್ಲಿ ಬಂದು ಈ ತರ ಜಗಳ ಮಾಡಬೇಕು, ನಾನ್ ಮಾಡ್ತೀನಿ ನಾನ್ ಮಾಡ್ತೀನಿ ಅಂತ. ಅದು ಲೆವೆಲಿಗೆ ನೀವು ಬಂದ್ರೆ ನಾನು ಎಷ್ಟು ಜನ ಪಾಸ್ ಆಗ್ತೀರ ಅಂತ ಹೇಳ್ತೀನಿ. ನಿಮ್ಮ ಎಚ್ ಎಮ್ ಇ ಬೇಕಾದ್ರೆ ನಾನು ಪ್ರಾಮಿಸ್ ಮಾಡ್ತೀನಿ, ಎಷ್ಟು ಜನ ಪಾಸ್ ಆಗ್ತಾರೆ ಇವ್ರ ಹೆಸರಲ್ಲ ಅಂತ. ನಾನು ಪ್ರತಿ ವರ್ಷ ಹಂಗೆ ಮಾಡೋದು, ಎಷ್ಟು ಜನ ಪಾಸ್ ಆಗ್ತಾರೆ ಅದ್ರಲ್ಲಿ ಅಷ್ಟು ಜನ ಪಾಸ್ ಆಗಿರ್ತಾರೆ. ನನಗೆ ಗೊತ್ತಾಗುತ್ತೆ ಯಾರ್ಯಾರು ಏನೇನು ಮಾಡ್ತಾ ಇದ್ದೀರಾ ಅಂತ.
ಸರ್
ನೋಡಿ, ನಾನು ನಿಮ್ಮ ಮನೆಗೆ ಹೋಗಿ ಹೇಳ್ಕೊಟ್ಟಿದ್ದ ಇಲ್ಲ ತಾನೇ? ನಾನು ಸ್ವಲ್ಪ ಚುರುಕಿದಾನೆ, ಟೈಟಲ್ ಕಮ್ಮಿ ಇದ್ದಾನೆ ಅಷ್ಟೇ. ಹೊಡಿಯ ಚಪ್ಪಾಳೆ ಹೊಡಿ, ಆಗ ನೋಡಾಗ ಆಗುತ್ತೆ. ಇರ ಇರ. ಸ್ವಲ್ಪ ಬಾಗಲ್ ತೆಗಿ. ಹಾ ಹಾ ಸಮಾಧಾನ.
ಸಂತೋಷ್ ಕುಮಾರ್.
ಇನ್ನೊಬ್ರು ಯಾರು ಹೇಳಿದ ಎರಡು ಹೆಸರು, ಒಂದ್ ಹೇಳಿ ಇನ್ನೊಂದು ಯಾರು. ಕ್ಲೋಸ್ ಮಾಡು. ಹಾ ಏ ಕ್ಲೋಸ್ ಮಾಡ, ನಮ್ ಕೆಲಸ ಹೇಳಿದ್ದೆ ಎರಡು ಹೆಸರು, ಅದ್ರಲ್ಲಿ ಒಂದ್ ನೆನ್ಪಿಟ್ಕೊಂಡು ಒಂದ್ ಬಂದ. ಗೊತ್ತಾಯ್ತಾ? ನಾವೇನ್ ಮಾಡಿದ್ವಿ, ಐದು ಪ್ಲಸ್ ಆರು ಹನ್ನೊಂದು ಸ್ಕ್ವೇರ್ ಮಾಡಿದ್ವಿ. ಅದೇ ಮೆಥಡ್ ಅನ್ನ ನಾವು. ಪ್ರೀತಮ್ಮ ಊಟ ಮಾಡಕ್ ಹೋಗಿದ್ದಾನೆ. ಯಾರ ಪ್ರೀತಮ್ಮ ಇದೆಯಾ? ಹೋಗು. ಅವನಿಗೇನೋ ಕ್ರಾಶ್ ಪ್ರೈಸ್ ಏನಾರು ಕೊಟ್ಟು ಕಳ್ಸಿ ಒಂದ್ ಎರಡು ಲಕ್ಷ. ಸುಮ್ಮನೆ ಡಿಸ್ಟರ್ಬ್ ಮಾಡ್ತಾರೆ. ಕ್ಲೋಸ್ ಮಾಡಿ. ಗೊತ್ತಾಯ್ತೇನ? ಈ ಮೆಥಡ್ ಇದಕ್ಕೆ ಅಪ್ಲೈ ಆಯ್ತು, ಹಂಗಾಗಿ ನಾವು ಈ ಮೆಥಡ್ ಅನ್ನ ಇಲ್ಲಿ ಅಪ್ಲೈ ಮಾಡಿದ್ವಿ. ಕಳೆದ ಲೆಕ್ಕ ಏನ್ ಮಾಡಿದ್ವಿ? ಡಿವೈಡೆಡ್ ಬೈ ಮಾಡಿದ್ವಿ, ಕರೆಕ್ಟಾ?